ದೇವ್ರನ್ನೇ ನಂಬ್ತಾ ಇಲ್ಲದೆ ಇರೋದವರು ಇವಾಗ ಕಾಲನೇ ಬುದ್ಧಿ ಕಲಿಸ್ತಾ ಇದೆ. ರಾಯರು ನಮಗೆ ದಾರಿ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ರಾಯರ ಬಗ್ಗೆ ನಾವು ತುಂಬ ಭಯಭಕ್ತಿಯಿಂದ ಪೂಜೆ ಮಾಡ್ತೀವಿ. ರಾಯರು ನಂಬಿದ್ರೆ ಕೈ ಬಿಡಲ್ಲ. ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ಲೇಟ್ ಆದ್ರೂ ಬೇಗ ಅನುಗ್ರಹ ಮಾಡ್ತಾರೆ. ರಾಯರ ಹತ್ರ ನಾನು ಬೇಡ್ಕೊಂಡು ಕಾಯಿ ಕಟ್ಟಿ 21 ವಾರ ನಾನು ಭಕ್ತಿಯಿಂದ ಮಾಡಿದೆ. ಮಾಡಿದ 3 ವಾರದಲ್ಲಿ ನಾನೇನು ಅಂದ್ಕೊಂಡೆ, ಆ ಸ್ಕೂಲ್ನಲ್ಲಿ ಸೀಟ್ ಸಿಕ್ತು. ಆ ದುಡ್ಡು ಏನಿದೆ ಅಷ್ಟು ದುಡ್ಡು ಒಂದು 3 ವಾರದೊಳಗಡೆ ಸಿಕ್ತು. ನಾಳೆ ಬಂದು ನೀವು ಅಡ್ಮಿಷನ್ ಆಗಿ ಅಂದರೆ ಇವತ್ತೇ ರಾಯರು ನನಗೆ ಅನುಗ್ರಹ ಕೊಟ್ಟರು. ಹಾಗಾಗಿ ನನಗೆ ಇವಾಗ ಅದೇ ಸ್ಕೂಲ್ನಲ್ಲಿ ನನ್ನ ಮಗಳು ಓದ್ತಾ ಇದ್ದಾಳೆ. ಅದು ಮುಗೀತು. ಪ್ರತಿದಿನ ರಾಯರು ನೆನೆಸ್ಕೋತಾ ಇರ್ತೀವಿ. ಗುರುವಾರ ಅಂತೂ ಮಿಸ್ ಇಲ್ದಿರ ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಹೋಗಿ ನಮಸ್ಕಾರ ಮಾಡಿ ಬರ್ತೀನಿ. ತುಂಬ ರಾಯರ ಬಗ್ಗೆ ಹೇಳ್ಬೇಕಾದ್ರೆ ಏನಿಲ್ಲ, ಅವ್ರವ್ರ ಭಕ್ತಿ. ನನ್ನ ಭಕ್ತಿ ಅಂತೂ ರಾಯರಿಗೆ ಹೇಳ್ಬೇಕಷ್ಟೇ. ನಮ್ಮ ಭಕ್ತಿ ರಾಯರಿದ್ದಾರೆ, ರಾಯರು ಖಂಡಿತ ಇದ್ದಾರೆ.
ರಾಯರು ಇದ್ದಾರೆ ಸರ್.
ರಾಯರು ಇರೋದ್ರಿಂದಲೇ ನಾವು ಹೆಂಗೋ ಹೆಂಗೋ ಇದ್ವಿ, ಇವಾಗ ಹೆಂಗೋ ಇದ್ದೀವಿ. ಈ ಒಂದು 2 ವರ್ಷದಲ್ಲಿ ನನ್ನ ಲೈಫೇ ಚೇಂಜ್ ಆಗಿದೆ. ಹಾಗಾಗಿ ನಾನು ರಾಯರನ್ನ ತುಂಬ ನಂಬ್ತೀನಿ. ಮನೆ ದೇವ್ರನ್ನ ಬಿಟ್ಟರೆ ನೆಕ್ಸ್ಟ್ ನಂಬೋದು ನಮ್ಮ ರಾಯರನ್ನೇ. ರಾಯರಿದ್ದಾರೆ
ಹೊಸ್ದಾಗಿ ನೋಡ್ತಾ ಇರ್ತಾರೆ ಸರ್, ಅಂಥವ್ರಿಗೆ ಏನು ಹೇಳಕ್ ಬಯಸ್ತೀರಾ ಈ ಕ್ಷೇತ್ರದ ಬಗ್ಗೆ?
ಸರ್. ಏನಿಲ್ಲ, ಅವರು ಸಂಕಲ್ಪ ಮಾಡಿಕೊಂಡು ದೃಢ ಭಕ್ತಿಯಿಂದ ಒಂದು ಭಕ್ತಿ, ಒಂದು ಒಳ್ಳೆ ಸಂಕಲ್ಪ ಮಾಡಿಕೊಂಡು, ಆಸೆ ಎಲ್ಲ ಇವಾಗ ಆಸೆ ಮಾಡ್ಕೊಂಡು ಬಂತು, ಇವಾಗ ನನಗೊಂದು ಕೋಟಿ ಬೇಕು, ನನಗೆ ಆ ಜಾಗ ಬೇಕು, ನನಗೆ ಇವಾಗ ಎಕ್ಸ್ಪೆಷಲಿ ಈ ಚಿಕ್ಕ ಚಿಕ್ಕ ಹುಡುಗರುಗಳು ಈ ಲವ್ವು ಅನ್ನೋ ಇದಕ್ಕೆ ಬಿದ್ದುಬಿಟ್ಟು ನನಗೆ ಆ ಹುಡುಗಿ ಬೇಕು ಅಂತ ಈ ಥರ ಎಲ್ಲ ಕೇಳ್ತಾರೆ.
ಓಕೆ.
ಅದೆಲ್ಲ ಬೇಡ. ರಾಯರಿಗೆ ಒಂದು ಒಳ್ಳೆ ಅನುಗ್ರಹ ಮಾಡೋ ಥರ ಭಕ್ತಿಯಿಂದ ಕೇಳ್ಕೊಬೇಕು, ಅದನ್ನು ಖಂಡಿತ ಕೊಡ್ತಾರೆ. ಈ ದೇವಸ್ಥಾನಕ್ಕೆ ಬಂದರೆ, ಈ ಕ್ಷೇತ್ರಕ್ಕೆ ಬಂದರೆ ಕಂಟಿನ್ಯೂಸ್ ಆಗಿ 21 ವಾರ ಕರೆಕ್ಟಾಗಿ ಮಾಡ್ತು ಅಂದರೆ ರಾಯರು ಅನುಗ್ರಹ ಮಾಡ್ತಾರೆ. ಸಾಧ್ಯವಾದರೆ 3 ವಾರದಲ್ಲೇ ಮಾಡ್ತಾರೆ, ಇಲ್ಲಾಂದರೆ ಒಂದು ಸ್ವಲ್ಪ ಲೇಟಾಗಿ ಮಾಡ್ತಾರೆ. 21 ವಾರದಲ್ಲಿ ಮಾಡೇ ಮಾಡ್ತಾರೆ. ಇದು ಈ ನನಗೆ ಬಂದು ಅನುಭವ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಕ್ಷೇತ್ರ ತುಂಬ ಒಳ್ಳೆ ಕ್ಷೇತ್ರ.